ಆಗ ತಾನೇ ಡಿಗ್ರಿ ಮುಗಿಸಿ ಮದುವೆ ವಯಸ್ಸಿನಲ್ಲಿರುವ ಸುನೀತಾಳ ಮನೆಗೆ ಮದುವೆಯಾಗುವ ಹುಡುಗನ ತಂದೆಯು ಬಂದು ಈ ರೀತಿ ಹೇಳಿದರು.
ನನ್ನ ಹೆಂಡತಿಯು ತೀರಿ ಹೋಗಿ 3-4 ವರ್ಷಗಳಾಯಿತು. ನಮ್ಮ ಮನೆಯಲ್ಲಿ ದೀಪ ಹಚ್ಚಲು ಒಂದು ಹೆಣ್ಣಿನ ದಿಕ್ಕಿಲ್ಲ. ದಯಮಾಡಿ ನಿಮ್ಮ ಮಗಳನ್ನು ನಮ್ಮ ಮಗನಿಗೆ ಧಾರೆ ಎರೆದು ಕೊಡಿ.
ನಂತರ ಎರಡು ಕುಟುಂಬದವರು ಒಪ್ಪಿಕೊಂಡು ಮದುವೆ ಮಾಡಿದರು. ಮದುವೆಯು ವಿಜೃಂಭಣೆಯಿಂದ ನಡೆಯಿತು. ಹೀಗೆ ಮದುವೆಯಾದ 3 ವರ್ಷಗಳಲ್ಲಿ ಎರಡು ಮುದ್ದಾದ ಮಕ್ಕಳಾದವು. ಒಮ್ಮೆ ಹೀಗೆ ಇರುವಾಗ ರೂಮ್ನಲ್ಲಿ ಮಲಗಿದ್ದ ಸುನೀತಾಳನ್ನು ಕೆಟ್ಟ ದೃಷ್ಟಿಯಲ್ಲಿ ನೋಡುತ್ತಾ ನಿಂತಿದ್ದ ಮಾವನನ್ನು ನೋಡಿ ದಿಗ್ಭ್ರಮೆಗೊಂಡಳು. ಈ ವಿಚಾರ ಸುನೀತಾ ತನ್ನ ಗಂಡನಿಗೆ ಹೇಳಿದರೆ ಸ್ವಲ್ಪ ದಿವಸದ ಮಟ್ಟಿಗೆ ತವರು ಮನೆಗೆ ಹೋಗು ಎಲ್ಲ ಸರಿಹೋಗುತ್ತದೆ ಎಂದು ತವರು ಮನೆಗೆ ಕಳುಹಿಸಿಕೊಟ್ಟರು. ಇದಾಗಿ ಸ್ವಲ್ಪ ದಿವಸ ಆದ ಮೇಲೆ ಸುನೀತಾಳ ಮಾವ ಕೈಸಾಲ ಮಾಡಿಕೊಂಡಿದ್ದರಿಂದ ತನ್ನ ಪ್ರಾಣವನ್ನು ಕಳೆದುಕೊಂಡಾಗ ಊರಿನ ಜನ ಸೊಸೆಯಿಂದಲೇ ಮಾವ ಸತ್ತನೆಂದು ತಿಳಿದುಕೊಳ್ಳುತ್ತಾರೆ. ಸುನೀತಾಳ ಗಂಡ ಇದನ್ನು ಮನಸ್ಸಿನಲ್ಲಿಟ್ಟುಕೊಂಡು ಮದ್ಯ ವ್ಯಸನಿಯಾಗಿ ಕುಡಿಯಲು ಅಡಿಕ್ಟ್ ಆದಾಗ ಈ ವಿಚಾರವಾಗಿ ಗಂಡ ಹೆಂಡತಿಯ ನಡುವೆ ಪ್ರತಿದಿನ ಜಗಳ ನಡೆಯುತ್ತಿತ್ತು. ಈ ಜಗಳವನ್ನು ಅರಗಿಸಿಕೊಳ್ಳಲು ಸಾಧ್ಯವಾಗದೆ ಗಂಡನೂ ಸಹ ವಿಷ ಸೇವಿಸಿ ಪ್ರಾಣ ಕಳೆದುಕೊಂಡಿದ್ದರಿಂದ ಸುನೀತಾಳು ಒಬ್ಬಂಟಿಯಾಗಿ ತನ್ನ ಮಕ್ಕಳೊಂದಿಗೆ ಜೀವನ ನಡೆಸಲಾರಂಭಿಸಿದಳು. ನಂತರ ನಮ್ಮ ತವರು ಮನೆಯಿಂದ ಅಪ್ಪ ಅಮ್ಮ ನಮ್ಮ ಮನೆಗೆ ಬಂದು ಈ ರೀತಿ ಹೇಳುತ್ತಾರೆ.
ಗಂಡನ ಮನೆಯಲ್ಲಿ ಒಬ್ಬಳೇ ಜೀವನ ಮಾಡುವುದು ಕಷ್ಟ ಆಗತ್ತೆ. ಮಕ್ಕಳನ್ನು ಕರೆದುಕೊಂಡು ಮನೆಗೆ ಬಾರಮ್ಮ.
ನಡಿಯಮ್ಮ ಮಗಳೇ, ಮನಿಗೆ ಹೋಗೋಣ.
ತವರು ಮನೆಗೆ ಬಂದರೆ ಹೊಸದರಲ್ಲಿ ಮಾತ್ರ ಸರಿ ಇರುತ್ತದೆ ಎಂದು ಗಂಡನ ಮನೆಯಲ್ಲೇ ಕೆಲಸ ಮಾಡಿಕೊಂಡು ಜೊತೆಗೆ ಹಸುಗಳನ್ನು ಸಾಕಿಕೊಂಡು ಜೀವನ ಸಾಗಿಸುತ್ತಿದ್ದಳು. ಲೈಫ್ನಲ್ಲಿ ಫ್ರೀ ಇದ್ದಷ್ಟು ಇಲ್ಲದ ಯೋಚನೆಗಳು ಬರುತ್ತವೆ ಎಂದು ಜೀವನದಲ್ಲಿ ಬ್ಯುಸಿ ಆದಳು. ನಂತರದಲ್ಲಿ ಗಂಡ ಇಲ್ಲದ ಜೀವನ ಎಷ್ಟು ಕಷ್ಟ ಇದೆ ಎಂದು ಇತ್ತ ಸಾಯಕ್ಕೂ ಆಗದೆ ಮಕ್ಕಳ ಮುಖವನ್ನು ನೋಡಿ ಬದುಕುವ ಪರಿಸ್ಥಿತಿ ಬಂದಿತು. ಇದಾದ ಮೇಲೆ ಸಂಬಂಧಿಕರಾದ ನೆರೆಮನೆಯ ಮಾವನ ವಯಸ್ಸಿನ ಒಬ್ಬ ವ್ಯಕ್ತಿಯು ಸುನೀತಾಳನ್ನು ಮಗಳ ರೀತಿಯಲ್ಲಿ ನೋಡಿಕೊಳ್ಳುತ್ತಿದ್ದರು. ಮನೆಯ ವಿಚಾರವಾಗಿ ಅಂಗಡಿಯಿಂದ ದಿನಸಿ ತಂದು ಕೊಡುವುದು, ಹಾಲು ಡೈರಿಗೆ ಹಾಕುವುದು ಈ ರೀತಿಯಾಗಿ ಸಹಾಯ ಮಾಡುತ್ತಿದ್ದರು. ಅಂದರೆ ನಮ್ಮ ಮನೆಯಿಂದ ಮಾರ್ಕೆಟ್ ದೂರ ಇರುವುದರಿಂದ ಹೆಣ್ಣು ಮಗಳಾಗಿ ಅಲ್ಲಿಗೆ ತಿರುಗಾಡಲು ಕಷ್ಟ ಇದ್ದಾಗ ಮನೆಗೆ ಬೇಕಾದ ದಿನಸಿ ಸಾಮಾನುಗಳನ್ನು ತಂದುಕೊಡುತ್ತಿದ್ದರು.
ಹೀಗೆ ಇರುವಾಗ ಮನೆಯಲ್ಲಿ ಯಾರೂ ಇಲ್ಲದ ಸಮಯ ನೋಡಿ ಬಲವಂತವಾಗಿ ತಬ್ಬಿಕೊಳ್ಳಲು ಪ್ರಯತ್ನಿಸಿದಾಗ ಸುನೀತಾಳು ತಪ್ಪಿಸಿಕೊಂಡು ಹೊರಗೆ ಓಡಿ ಬಂದಳು. ಅಂದಿನಿಂದ ಆ ವ್ಯಕ್ತಿಯನ್ನು ಅವಾಯ್ಡ್ ಮಾಡಿದಳು. ಈಗ ಅವಳ ಜೀವನ ಯಾರ ಸಹಾಯವಿಲ್ಲದೆ ಒಬ್ಬಂಟಿಯಾಗಿ ಸ್ವಾವಲಂಬಿಯಾಗಿ ಯಾರ ಹಂಗಿಲ್ಲದೆ ಮಕ್ಕಳೊಂದಿಗೆ ಸಾಗುತ್ತಿಹಳು ಈ Gattigitti.